ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. chintamaniಯಿಂದ ಕೆ ಎಸ್ ನೂರುಲ್ಲಾ.
ಓದ್ತಾ ಇದ್ದೆ. ಎಷ್ಟು ಹಿಂದಿನಿಂದ ಅವರು ಗಾಂಧಿ ಒಬ್ಬ ಬೆಸ್ಟ್ ಜರ್ನಲಿಸ್ಟ್ ಈ ದೇಶದಲ್ಲಿ, ಅಂದ್ರೆ ಈ ಸಮಾಜದ ಪರವಾಗಿ, ಬಡವರ ಪರವಾಗಿ ಬರಿಬೇಕು, ಹಾಗೇನೆ ಸರ್ಕಾರಗಳನ್ನ, ದೊಡ್ಡ ನಾಯಕರನ್ನ ಸರಿ ದಾರಿಗೆ ತಗೊಳ್ಬೇಕು ಅನ್ನೋ ಎರಡು ವಿಚಾರ ಇಟ್ಕೊಂಡು ಬರೀತಾರೆ. ಹೀಗಾಗಿ ನಾವು ಚಂದ್ರು ಏನು ಸದಾಶಿವ ಇದ್ದಾರೆ, ಒಳ್ಳೆ ಅಕಾಡೆಮಿಷಿಯನ್ಸ್ ಅವರು. ನಿಮ್ಮೆಲ್ಲರ ಈ ಪ್ರತಿಭೆ ಇಲ್ಲಿ ಬರಬೇಕು. ನಿಜಕ್ಕೂ ನಾನು ನಿಮ್ಮೆಲ್ಲರಿಗೆ ಆಭಾರಿಯಾಗಿದ್ದೇನೆ. ಪ್ರತಿದಿನ ಐದಾರು ಪೇಪರ್ ತಗೊಳ್ತೇವೆ, ಕಟ್ ಮಾಡಿ ಇಟ್ಕೊಳ್ತಾನೆ, ಅದನ್ನ ಓದಕ್ಕಾಗ್ತಾ ಇಲ್ಲ, ಯಾರಿಗೆ ಹೇಳಿದ್ರು ಅದನ್ನ ಅಂಟಿಸ್ಕೊಡೋದಿಲ್ಲ. ಹೀಗಾಗಿ ಎಲ್ಲ ಪತ್ರಕರ್ತರಿಗೂ ನಾವು ಸಾಹಿತ್ಯ ಪರಿಷತ್ತಿನ ಜೊತೆ ಮಾತಾಡುವಾಗ ಇನ್ನೂ ಜಾಸ್ತಿ ನಾನು ಯಾವಾಗ ನಾಗರಾಜಪ್ಪ ಅವ್ರಿಗೆ, ಕುರ್ಕೆ ಅವ್ರಿಗೆ, ಚಂದ್ರೇಗೌಡರಿಗೆಲ್ಲ ಹೇಳ್ತಾ ಇರ್ತೇನೆ, ಸಾಹಿತ್ಯ, ಶಿಕ್ಷಣ, ಸಂಸ್ಕೃತಿ ಜೊತೆಲಿರ್ಬೇಕು ಮಾಧ್ಯಮ ಅಂತ ಹೇಳಿ. ಜೊತೆಲಿದ್ದಾಗ ಗಟ್ಟಿ ಬನ್ನಿ ಸುಧಾ, ಗಟ್ಟಿ ಆಗ್ತವೆ ಅಂತೇಳಿ ಅಷ್ಟೇನೆ. ಹೀಗಾಗಿ ಭಾರತದ ನಾನು ಅದಕ್ಕೆ ಡಿ ವಿ ಜಿ ಅವ್ರದ್ದು ಒಂದೆರಡು ಪುಸ್ತಕ ಇವರಿಗೆ ಕೊಟ್ಟೆ. ಭೈರಪ್ಪನವರು ಮೊನ್ನೆ ತಾನೇ ನಿಧನರಾಗಿದ್ದಾರೆ. ಅವ್ರನ್ನ ಪರಿಚಯ ಮಾಡಿಕೊಳ್ಳದೆ ಇರೋರು ಕೂಡ ಕರೆಕ್ಟಾಗಿ ವಾಟ್ಸಪ್ಗಳಲ್ಲಿ ನೋಡ್ಕೊಂಡಿದ್ರೆ, ಈ ಒಂದು ನಮ್ಮ ಮೂರು ದಿವಸ ಬಂದಿರೋ ಪೇಪರ್ಗಳನ್ನ ಓದಿದ್ರೆ ನಿಜಕ್ಕೂ ಅದು ಅಷ್ಟು ಸಾಕು ಒಂದು ಜೀವನವನ್ನ ಬೇರೆ ಕಡೆಗೆ ಬದಲಾಯಿಸ್ಕೊಳ್ಳಿಕ್ಕೆ. ಅಂದ್ರೆ ಅಷ್ಟು ಸಂಪನ್ಮೂಲ ಪ್ರತಿದಿನ ಪ್ರತಿಕ್ಷಣ ದೊಡ್ಡ ಕೆಲಸ ಅದು. ನಿನ್ನೆ ತಮಿಳುನಾಡಲ್ಲಿ ಒಂದು ದುರ್ಘಟನೆ ನಡೀತು, ಆಗ್ಬಾರ್ದಾಗಿತ್ತು. ಈ ಎಲ್ಲ ವಿಚಾರಗಳನ್ನ, ಪ್ರಾಣಗಳನ್ನ ಒತ್ತೆ ಇಟ್ಟು ದುಡಿಬೇಕಾಗುತ್ತೆ. ಸ್ವಾತಂತ್ರ್ಯ ಹೋರಾಟದ ಟೈಮಲ್ಲಿ ಅಚ್ಚಾಕ್ಸಿ ಸ್ಟೆನ್ಸಿಲ್ ಮಾಡಿಸಿ ಪತ್ರಿಕೆಗಳನ್ನ ಮಾರ್ತಾ ಇದ್ರಂತೆ. ಇದು ರೋಚಕವಾದ ಕತೆ. ಇವತ್ತು ತುಂಬಾ ಫ್ಯಾಂಟಾಸ್ಟಿಕ್ ಆಗಿದೆ. ಆಮೇಲೆ ಮೀಡಿಯಾ ಜಗತ್ತು, ಇಡೀ ಜಗತ್ತಿನಲ್ಲಿ ಇಂಡಿಯಾದ ಹೆಣ್ಮಕ್ಳಿದ್ದಾರೆ. ಸರಿಯಾದ ರೀತಿಯಲ್ಲಿ ಪತ್ರಿಕೆಯನ್ನ ತಗೊಂಡ್ರೆ ಇದು ಮಾಧ್ಯಮವನ್ನ ತುಂಬಾ ದೊಡ್ಡದಾಗಿ ಬೆಳೆಯಕ್ ಸಾಧ್ಯ. ಇವತ್ತು ವಿಶ್ವೇಶ್ವರ ಭಟ್ರಾಗ್ಲಿ, ಖಾದ್ರಿ ಶಾಮಣ್ಣವರಾಗ್ಲಿ, ಈಗಿರುವಂತ ಹಿರಿಯ ಪತ್ರಕರ್ತರೆಲ್ಲ ಇದಾರಲ್ಲ, ಅವ್ರು ಯಾವ್ದ್ರಲ್ಲಿ ಏನ್ ಕಡಿಮೆ ಇಲ್ಲ. ಎಷ್ಟೋ ಸಾಮಾಜಿಕವಾದ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ. ನಮ್ ಜಿಲ್ಲೆಯಲ್ಲಿ ನಮ್ ಜಯರಾಮಣ್ಣ ಮತ್ತೆ ಎಲ್ಲ ಟೀಮ್, ನಮ್ಮ ವೆಂಕಟೇಶ್ ಅವರು ಇದ್ದಾರೆ, ವೆರಿ ಸೈಲೆಂಟ್ ಸ್ಪ್ರಿಂಗ್. ಎಲ್ಲಿ ವೆಂಕಟೇಶ್ ಇಲ್ಲ ಆದ್ರೆ ಏನೋ ಒಂದು ಕೆಲಸವನ್ನ ಮಾಡಬೇಕು ಅನ್ನೋಂಥದ್ದು. ನನಗೆ ಬಹಳ ಖುಷಿ ಏನಂದ್ರೆ, ಜಿಲ್ಲೆಯ ಒಂದು ಐವತ್ತು ಜನ ಪತ್ರಕರ್ತರಿರ್ಬೋದು, ಎಲ್ಲರೂ ಕೂಡ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ, ಅಭಿಪ್ರಾಯ ಭೇದಗಳಿರುತ್ತೆ. ಆದ್ರೆ ಎಬವ್ ಆಲ್ ಎಲ್ಲರೂ ಕೂಡ ಈ ಜಿಲ್ಲೆದು ಒಬ್ಬರು ಬರೆದ್ರೆ ವಿದುರಾಶ್ವತ್ಥದ ಬಗ್ಗೆ ಎಲ್ಲರೂ ಬರೀತಾರೆ, ಯಾರು ಏನ್ ಮಾತಾಡ್ಕೊಂಡು ಬರೆಯಲ್ಲ. ವಿಶ್ವೇಶ್ವರ ಜಯಂತಿಯನ್ನ ಯಾಕೆ ನೀವು ಜಿಲ್ಲಾಡಳಿತ ಆಡಳಿತ ಮಾಡಲ್ಲ, ಎಲ್ಲ ಧ್ವನಿ ಎದ್ದೇಳಿಸ್ತಾ ಇರ್ತಾರೆ. ಹೀಗಾಗಿ ಮಾಧ್ಯಮವನ್ನ ನಂಬಿದ್ರೆ, ಇದೇ ಎಲ್ಲ ಹೇಳ್ತಾ ಇದ್ರು ಮಾಧ್ಯಮದವರೆಲ್ಲ ಬಡವರಾಗಿರ್ತಾರೆ ಅಂತ. ಬಡವರಲ್ಲ, ಅವರು ವಿಚಾರ ಶ್ರೀಮಂತರಾಗಿರ್ತಾರೆ. ಬಡತನ ಸಿರಿತನ ಇವೆಲ್ಲ ಶಾಶ್ವತ ಅಲ್ಲ. ಇದು ಒಬ್ಬ ಮನುಷ್ಯನಿಗೆ ಕಂಪ್ಲೀಟ್ ಲೈಫ್ ಮಾಡ್ಲಿಕ್ಕೆ ದುಡ್ಡು ಬೇಕು, ಒಂದ್ ಮನೆ ಬೇಕು, ಮಕ್ಕಳಿಗೆ ಶಿಕ್ಷಣ ಬೇಕು. ಅಷ್ಟು ಬಿಟ್ರೆ ಈ ಸಮಾಜನೇ ನಿಮ್ದು. ಹೀಗಾಗಿ ಒಂದು ಸಮಾಜಕ್ಕೆ ನಾಲ್ಕನೇ ಅಂಗವಾಗಿ ನಿಂತುಕೊಂಡು ಸರ್ಕಾರಗಳನ್ನ ಸುಸ್ಥಿತಿಗೆ ತಂದು ಪಬ್ಲಿಕ್ ಒಪಿನಿಯನ್ ಅನ್ನ ಬಿಲ್ಡ್ ಮಾಡಿ ಒಳ್ಳೇದ್ರ ಪರವಾಗಿ ವಿಕೃತಿಗಳನ್ನ ಕಡಿಮೆ ಮಾಡಬೇಕು ಅನ್ನೋಂಥದ್ದು ಮಾಡಿ, ಅದರಲ್ಲೂ ಒಂದು ಪತ್ರಿಕಾ ಧರ್ಮವನ್ನು ಇಟ್ಟುಕೊಂಡು ಸಮಾಜ ಕೆಡುವ ರೀತಿಯನ್ನ ರೋಚಕ ಸುದ್ದಿಗಳನ್ನ ಎಷ್ಟು ಬೇಕೋ ಅಷ್ಟನ್ನ ಮಾಡಿ ಈ ಎಲ್ಲ ಸಂವೇದನೆಗಳನ್ನ ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಆದ್ರಿಂದ ಯಾವುದೇ ಸಮಾಜ ಆರೋಗ್ಯಕರವಾಗಿ, ಫ್ರಾನ್ಸ್ ಕ್ರಾಂತಿ ಆಗಿದ್ದು ಒಂದೇ ಒಂದು ಪುಸ್ತಕದಲ್ಲಂತೆ, ಆ ರೂಸೋ ಅನ್ನೋ ಒಂದು ಬರ್ದಿರುವಂತ ಸೋಷಿಯಲ್ ಕಾಂಟ್ರಾಕ್ಟ್ ಥಿಯರಿ ಅಂತೇಳಿ. ಚೈನಾ ಕ್ರಾಂತಿ ಆಗಿದ್ದು ಮಾವೋ ಸೆತಿಂಗ್ದು ಮೂರೇ ಶಬ್ದಗಳಂತೆ, ಶಾನ್ ಮಿಂಚ್ ಅಂತ ಕರೀತಾರೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅಂತ ಹೇಳಿ. ಅಂದ್ರೆ ಎಷ್ಟು ಪವರ್ಫುಲ್ ಅಂತ ಹೇಳಿ. ಗಾಂಧಿ ಸಕ್ಸಸ್ ಆಗಿದ್ದು ಎರಡೇ ಪದಗಳಲ್ಲಿ, ಸತ್ಯ ಮತ್ತು ಅಹಿಂಸೆ ಅನ್ನೋದು. ಅಂದ್ರೆ ಎಷ್ಟು ಪವರ್ಫುಲ್ ಇದೆಲ್ಲ ಅಂತ ಹೇಳಿ, ಅಕ್ಷರ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನಮ್ಮ ಕರ್ನಾಟಕದಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ. ನನಗೆ ಹೊಟ್ಟೆ ಉರಿ ಇರೋದೇನಂದ್ರೆ ಹೆಚ್ಚು ಜನ ಹೆಣ್ಮಕ್ಳು ಇವರೆಲ್ಲ ನಮ್ಮಲ್ಲಿ ಒಬ್ರು ಕಾಣ್ತಾ ಇಲ್ಲ ಜಿಲ್ಲೆಯಲ್ಲಿ. ಅಂದ್ರೆ ಒಂದು ಒಂದ್ ಹತ್ತು ಜನ ಹೆಣ್ಮಕ್ಳು ಬರ್ಬೇಕು ಇದಕ್ಕೆ ಅಂತ ಹೇಳಿ. ನಾನು ಫಸ್ಟ್ ಏಡ್ ಕಾಲೇಜಲ್ಲಿ ಎಲ್ಲ ಕಡೆ ಹೆಣ್ಮಕ್ಳಿಗೆ ಹೇಳ್ತೀನಿ, ನೀವು ಓದೋದು ಕಲೀರಿ ಮೊದಲು, ನೀವು ಚೆನ್ನಾಗಿ ಮಾತಾಡ್ತೀರಾ ಬರೀತೀರಾ ಅಂದ್ರೆ ಆಮೇಲೆ ನಿಮ್ಗೆ ಸೇರಿಸ್ಕೊಡ್ತಾರೆ ಅವರು ಅಂತ ಹೇಳಿ. ಅದಕ್ಕೆ ನಮ್ಮ ಜಯರಾಮಣ್ಣ ನೀವೆಲ್ಲ ಸೇರಿ ಒಂದಷ್ಟು ಜನನ ಕರೆದು ಹೆಣ್ಮಕ್ಳಿಗೆ ಒಂದು ಇದು ಮಾಡಿ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ, ನಾವೆಲ್ಲ ನಿಮ್ ಜೊತೆ ಇರ್ತೀವಿ. ಪತ್ರಿಕೆ ಧರ್ಮ ಬೆಳೆಸ್ಕೊಳ್ಳಿ ನೀವು ಮುಂದೆ. ಅವ್ರಿಗೆ ಹೆಚ್ಚು ಬೇಕಾಗಿರೋದು ಪತ್ರಿಕೆ, ಅವ್ರ ಕೈಗೆ ಪೆನ್ನು ಅಂದ್ರೆ ಇನ್ನೂ ಬದಲಾವಣೆ ಜಾಸ್ತಿ ಆಗುತ್ತೆ. ಅದನ್ನು ನಾವು ಆಶಯ ಮಾಡೋಣ. ಎಸ್ಪೆಷಲಿ ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ಕನ್ನಡ ಪತ್ರಿಕೆಗಳು, ಹಿರಿಯ ಪತ್ರಿಕೆಗಳು ಮತ್ತೆ ಜಿಲ್ಲೆಯ ಪತ್ರಿಕೆಗಳಿಗೆ ನಾನು ಆಭಾರಿಯಾಗಿದ್ದೇನೆ. ಪ್ರಿಂಟ್ ಮೀಡಿಯಾ ದೊಡ್ಡದು, ಅದು ಸಮುದ್ರ ಇದ್ದಾಗ ಅದನ್ನ ನಾವು ಇದು ಮಾಡಿ ಹೇಳಲಿಕ್ಕಾಗಲ್ಲ. ನಮ್ಮೆಲ್ಲ ಸಾಹಿತ್ಯದ ಚಟುವಟಿಕೆಗಳನ್ನು ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಪ್ರೀತಿಯಿಂದ ನೀವು ನಮ್ಮ ಜೊತೆಗಿದ್ದು ಭಾಷಣ ಮಾಡಿ ನಮಗೆ ಮಾರ್ಗದರ್ಶನ ಕೊಟ್ಟು ಕೆಲಸ ಮಾಡ್ತಾ ಇದ್ದೀರಾ. ನಾನು ಪರಿಷತ್ತಿನ ಪರವಾಗಿ ನಿಮ್ಗೆಲ್ಲರಿಗೂ ಆಭಾರಿಯಾಗಿದ್ದು, ನಾನು ಜೊತೆಗೆ ಸಾಕಷ್ಟು ನಾನು ವೈಯಕ್ತಿಕವಾಗಿ ಲಾಭ ತಗೊಳ್ತಾ ಇದ್ದೀನಿ ಪತ್ರಿಕೆಗಳಿಂದ. ಅತಿ ಹೆಚ್ಚು ಲಾಭ ನನಗೆ ಖುಷಿ ಆಗುತ್ತೆ. ಅವೆಲ್ಲ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನನ್ನ ಹತ್ರ ಸಾಕಷ್ಟು ಮೆಟೀರಿಯಲ್ ಇದೆ, ಒಂದು ಹತ್ತಿಪ್ಪತ್ತು ಸ್ಪೈರಲ್ ಬುಕ್ ದೊಡ್ಡ ದೊಡ್ಡ ಮಾಡಿಸಿದ್ದೀನಿ. ಈಗ ಭೈರಪ್ಪನವ್ರದ್ದು ಕೂಡ ನಿನ್ನೆಯಿಂದ ಎಲ್ಲ ಪತ್ರಿಕೆಯವ್ರ ಹತ್ರ ಹೋಗಿ ದಿವಸ ಹತ್ತತ್ತು ಪತ್ತು ಪತ್ರಿಕೆ ಕಲೆಕ್ಟ್ ಮಾಡಿ ಇಟ್ಟಿದ್ದೇನೆ. ಅಂದ್ರೆ ಎಂಥ ಸೋರ್ಸು, ಐದು ರೂಪಾಯಿಗೆ ಏನು ಬರುತ್ತೆ ಈ ಕಾಲದಲ್ಲಿ? ಇಷ್ಟು ದೊಡ್ಡ ವ್ಯವಸ್ಥೆ ಇದು.
ಈ ವ್ಯವಸ್ಥೆ ತುಂಬಾ ಬೇರುಗಳು ಗಟ್ಟಿ ಆಗ್ಲಿ, ಪ್ರಜಾಪ್ರಭುತ್ವ ಬರ್ಲಿ. ಇನ್ನು ಮುಂದೆ ಯಾರು ಫ್ಯೂಡಲಿಸ್ಟ್ ಬರಕ್ಕಾಗಲ್ಲ, ಮಹಾರಾಜರು ಬರಕ್ಕಾಗಲ್ಲ. ಮೈಸೂರು ಮಹಾರಾಜರಂತವ್ರು ಬರ್ಬೋದು, ಇರ್ಬೋದು, ಯಾಕಂದ್ರೆ ಅವರು ಡೆಮಾಕ್ರೆಟಿಕ್ ಮಹಾರಾಜರು. ಪಾಳ್ಯಗಾರರು ಯಾರು ಉಳಿಯಕ್ ಸಾಧ್ಯ ಇಲ್ಲ. ದೊಡ್ಡ ಆಘ- ಆಘಾತಗಳನ್ನು ಸೃಷ್ಟಿ ಮಾಡೋರು ಉಳಿಯಕ್ ಸಾಧ್ಯತೆ ಇಲ್ಲ. ಮಾಡಂಗಿದ್ರೆ ದೊಡ್ಡ ಕೆಲಸ ಸಾಯಿಬಾಬಾನವ್ರು ಮಾಡ್ದಂಗ್ ಮಾಡ್ಬೇಕು, ಭೈರಪ್ಪನವ್ರು ಬೆಳೆದಂಗ್ ಬೆಳಿಬೇಕು, ಆಗ ಪತ್ರಿಕೆಗೆ ಹತ್ರ ಆಗ್ತಾರ ಅವ್ರು. ಅಥವಾ ಏನು ಸಂಘ ಸಂಸ್ಥೆಗಳಿದ್ದಾವೆ, ದೊಡ್ಡ ಶಾಲೆಗಳಿದ್ದಾವೆ, I I ಟಿಗಳಿದ್ದಾವೆ, ಆ ಎಲ್ಲವೂ ಕೂಡ ಪತ್ರಿಕೆಯನ್ನು ಇನ್ನೂ ಜಾಸ್ತಿ ಬಳಸ್ಕೊಳ್ಬೇಕು ಅಂತ ನಮ್ಗೆ ಆಸೆ. ಮೈಸೂರು ಯೂನಿವರ್ಸಿಟಿ ಮೊದಲು ಜರ್ನಲಿಸಂ ತೆಗೆದಂತ ಇದು ನಮ್ಮ ರಾಜ್ಯದಲ್ಲಿ. ನಾಲ್ಕು ಆಣೆಗೆ ಒಂದು ಪುಸ್ತಕ ಕೊಟ್ಟರು, ಟ್ವೆಂಟಿ ಫೈವ್ ಪೈಸೆ, ಅದ್ಭುತವಾದ ಪುಸ್ತಕಗಳು. ಈ ತರ ಅದಕ್ಕೆ ಇತಿಹಾಸ ಇದೆ.
ಪತ್ರಿಕರು ಶುಲ್ಕ ಬರೆದ್ರೆ ಅದು ಯಾವುದೇ ಆಗಲಿ, ಅವ್ರಿಗೆ ಶುಲ್ಕವನ್ನ ಸಂಘನೇ ಭರಿಸುತ್ತೆ ಪ್ರೋತ್ಸಾಹ.
ಓಕೆ ನೋಡಿ, ಚಂದ್ರ ಅವರು ಸಂಘದ ಪರವಾಗಿ ಹೇಳಿದ್ದಾರೆ. ಯಾರೇ ನೀವು ಪತ್ರಿಕಾ ಮಾಧ್ಯಮ ಮಾಧ್ಯಮದ ಇದಿರ್ಬೋದು, ಹೈಯರ್ ಎಜುಕೇಶನ್ ಇರ್ಬೋದು, ಬೇರೆ ಬೇರೆ ಬಂದಿದ್ದಾವೆ. ನಮಗೆ ಗೊತ್ತಿರೋದು ಪ್ರಿಂಟ್, ಎಲೆಕ್ಟ್ರಾನಿಕ್ ಇಷ್ಟಾನೆ. ಈ ಜ- ಜಪಾನ್, ಜರ್ಮನಿಗೆ ಹೋದ್ರೆ ಅಲ್ಲಿ ಹತ್ತು ರೀತಿ ಕೆಲಸ ಕೊಡ್ತಾರಂತೆ ಪತ್ರಿಕೆಯಲ್ಲಿ. ಅದೇ ಯಾವುದನ್ನ ಹೇಗೆ ಬರಿಬೇಕು, ಯಾವುದನ್ನ ಸಮಾಜಕ್ಕೆ ಹಾಕಬೇಕು, ನಿರಂತರವಾಗಿ ಫಾಲೋ ಅಪ್ ಕಡಿಮೆ ನಮ್ಮಲ್ಲಿ. ಇದು ತುಂಬಾ ಜೋರಾಗಿದೆ. ಆ ತರ ತಾವೇನೇ ಪತ್ರಿಕೆಯ ಮಾಧ್ಯಮವನ್ನ ಬೆಳೆಸ್ಲಿಕ್ಕೆ, ಸಮಾಜವನ್ನ ಕಟ್ಟಲಿಕ್ಕೆ ಡಿಗ್ರಿ ಮಾಡಕ್ ಹೋಗ್ತೀರಾ, ಡಿಸ್ಟೆನ್ಸ್ ಕೋರ್ಸ್ ತಗೊಳ್ತೀರಾ, ಅಥವಾ ಒಂದು ಸಂಶೋಧನೆ ಮಾಡ್ಬೇಕು ಅದ್ರ ಬಗ್ಗೆ ಅಂತ ಹೇಳಿದಾಗ, ನೀವೆಲ್ಲರೂ ಜಯರಾಮಣ್ಣ ಮತ್ತು ನೀವೆಲ್ಲರೂ ಸೇರಿ ಈ ಸಂಘ ಅವ್ರಿಗೆ ಉದಾರವಾಗಿ ನಿಂತುಕೊಳ್ಬೇಕು ಅಂತ ಹೇಳಿ ನಾನು ಕೋರ್ತೇನೆ. ಶುಲ್ಕ ಬರ್ಸುತ್ತೆ ಅಂತ ಹೇಳಿದ್ದಾರೆ. ಅಭಿನಂದನೆಗಳು. ಇದು ಮುಂದುವರಿಲಿ. ಈಗೆಲ್ಲ ಇರೋರು ಐವತ್ತರವತ್ತು ವರ್ಷದಲ್ಲಿ ಇದ್ದೀರಾ ಪತ್ರಿಕೆಯವರು, ನಿಮ್ ಕೆಳಗಿನವರು ಬರಬೇಕು. ಒಂದು ಹಂಟ್ ಮಾಡೋಣ ನಾವೆಲ್ಲ ಹೋಗಿ ಕಾಲೇಜುಗಳಿಗೆ, ಲಾ ಕಾಲೇಜುಗಳಿಗೆ, ಮಹಿಳಾ ಕಾಲೇಜುಗಳಿಗೆ ಹೋಗಿ ನಾವು ಅವ್ರಿಗೆ ಒಂದು ಆಲೋಚನೆ ಕೊಡೋಣ. ಅವ್ರು ಏನ್ ಕೆಲ್ಸಕ್ಕೆ ಹೋಗಿನೂ ಪತ್ರಿಕಾ ವ್ಯಕ್ತಿಯಾಗಿ ಉಳಿಬೋದು. ಅದು ಇಲ್ಲಿ ಮಾಡುವಂತ ಕೆಲಸ. ಒಳ್ಳೇದಾಗ್ಲಿ. ಈ ನೀವೆಲ್ಲರೂ ಕೈ ಜೋಡಿಸಿದಕ್ಕೆ ಒಂದು ವಿಶೇಷವಾದ ಕೆಲಸ ಬಂದಿದೆ. ನವೀನ್ ಸರ್ ಹೇಳ್ತಾ ಇದ್ರು, ಇದು ಅಧ್ಯಯನ ಕೇಂದ್ರ ಆಗ್ಬೇಕು ಅಂತ ಹೇಳಿ, ಅದನ್ನ ಮಾಡ್ಲಿ ಅಂತ ಹೇಳಿ. ನಮ್ಮ ಪತ್ರಿಕೆ ನಮ್ಮ ಜನಗಳಿಗೆ ನ್ಯಾಯ ಒದಗಿಸ್ಲಿಕ್ಕೆ, ಆತ್ಮವಿಶ್ವಾಸ ಕೊಡ್ಲಿಕ್ಕೆ, ಸಮ ಸಮಾಜವನ್ನ ಕಟ್ಟಲಿಕ್ಕೆ ಮುಂದೆ ನಿಂತುಕೊಳ್ಳುತ್ತೆ ಅಂತ ಆಶಯದೊಂದಿಗೆ ಶುಭವಾಗ್ಲಿ ಅಂತ ಹೇಳ್ತೇನೆ. ನಮಸ್ಕಾರ.
ನಮಸ್ಕಾರ.